Hi hello friends, welcome back to our YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಯೂಟ್ಯೂಬಲ್ಲಿ ಬಂದ್ಬಿಟ್ಟು ನಾವು ಲಾಂಗ್ ವೀಡಿಯೋಸ್ ಮಾಡೋದ್ರಿಂದ ನಮಗೆ ಅರ್ನಿಂಗ್ಸ್ ಜಾಸ್ತಿ ಆಗುತ್ತಾ, ಇಲ್ಲ ಈ ಶಾರ್ಟ್ ವೀಡಿಯೋಸ್ ಮಾಡೋದ್ರಿಂದ ನಮಗೆ ಅರ್ನಿಂಗ್ಸ್ ಜಾಸ್ತಿ ಆಗುತ್ತಾ, ಮತ್ತು ಲಾಂಗ್ ವೀಡಿಯೋಸಲ್ಲಿ ಎಷ್ಟು ವ್ಯೂಸ್ಗೆ ಎಷ್ಟು ಡಾಲರ್ ಬರುತ್ತೆ, ಶಾರ್ಟ್ ವೀಡಿಯೋದಲ್ಲಿ ಎಷ್ಟು ವ್ಯೂಸ್ಗೆ ಎಷ್ಟು ಡಾಲರ್ ಸಿಗುತ್ತೆ ನಮಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ, ಓಕೆನಾ? ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ಫುಲ್ ಆಗಿ ವಾಚ್ ಮಾಡಿ, ಓಕೆನಾ? ಫ್ರೆಂಡ್ಸ್, ಮೊದಲು ಹೇಳಬೇಕಂದ್ರೆ ಮತ್ತೆ ಯೂಟ್ಯೂಬಲ್ಲಿ ಬಂದ್ಬಿಟ್ಟು ತುಂಬಾ ನ್ಯೂ ಯೂಟ್ಯೂಬರ್ಸ್ಗೆ ಬಂದ್ಬಿಟ್ಟು ಇದು ಗೊತ್ತೇ ಇಲ್ಲ. ಯೂಟ್ಯೂಬಲ್ಲಿ ನಾವು ಮಾನಿಟೈಸೇಷನ್ ಆದಮೇಲೆ, ಅಂದರೆ 1000 subscribers 4000 watch hour complete ಆದಮೇಲೆ ನಮ್ಮದು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದ ತಕ್ಷಣ ಅರ್ನಿಂಗ್ ಸ್ಟಾರ್ಟ್ ಆಗುತ್ತೆ ಅಂತ ತುಂಬ ಜನ ಅಂದ್ಕೊಂಡಿದ್ದಾರೆ. ಆದರೆ ಅದರಲ್ಲಿ $100 ಕಂಪ್ಲೀಟ್ ಆಗಬೇಕು, ಅದರ ಆದಮೇಲೆ ನಮಗೆ ಯೂಟ್ಯೂಬಿಂದ ಅಮೌಂಟ್ ಬರೋದು, ಅಂದರೆ ಅರ್ನಿಂಗ್ ಸ್ಟಾರ್ಟ್ ಆಗೋದು ಅನ್ನೋದು ಗೊತ್ತಿಲ್ಲ ತುಂಬ ಜನಕ್ಕೆ, ಓಕೆನಾ? ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ಶಾರ್ಟ್ ವೀಡಿಯೋಸಲ್ಲಿ ನಮಗೆ ಎಷ್ಟು ವೀಡಿಯೋಸ್ಗೆ ಎಷ್ಟು ಡಾಲರ್ ಸಿಗುತ್ತೆ ಮತ್ತು ಎಷ್ಟು ಅಮೌಂಟ್ ಸಿಗುತ್ತೆ, ಮತ್ತು ಲಾಂಗ್ ವಿಡಿಯೋದಲ್ಲಿ ಎಷ್ಟು ವ್ಯೂಸ್ ಬಂದರೆ ನಮಗೆ ಎಷ್ಟು ಡಾಲರ್ ಸಿಗುತ್ತೆ ಮತ್ತು ಅದರಿಂದ ಎಷ್ಟು ಅರ್ನಿಂಗ್ಸ್ ಆಗ್ಬೋದು, ಯಾವ ರೀತಿ ಅರ್ನಿಂಗ್ಸ್ ಆಗ್ಬೋದು ಅನ್ನೋದನ್ನ ಎಲ್ಲದನ್ನು ಫುಲ್ ಡೀಟೇಲ್ ಆಗಿ ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ, ಓಕೆನಾ? ಮೊದಲು ಬಂದುಬಿಟ್ಟು ಫ್ರೆಂಡ್ಸ್, ನಾವಿವಾಗ ಏನು ಶಾರ್ಟ್ ವೀಡಿಯೋಸ್ನ ಹಾಕ್ತಿರ್ತೀವಿ. ಶಾರ್ಟ್ ವಿಡಿಯೋದಲ್ಲಿ ಯಾವ ರೀತಿ ಅಂದರೆ ನಮಗೆ ಲಾಂಗ್ ವಿಡಿಯೋಗಿಂತ ನಮ್ಮದು ಜಾಸ್ತಿ ವ್ಯೂಸ್ ಬರುತ್ತೆ ಅಲ್ವಾ? ಲಾಂಗ್ ವಿಡಿಯೋದಲ್ಲಿ ಏನು ವ್ಯೂಸ್ ಬರುತ್ತೆ ಅದಕ್ಕಿಂತ ನಮ್ಮದು ಶಾರ್ಟ್ ವಿಡಿಯೋಸಲ್ಲಿ ವ್ಯೂಸ್ಗಳು ಬಂದ್ಬಿಟ್ಟು ಜಾಸ್ತಿನೇ ಬರ್ತಾ ಇರುತ್ತೆ ಅಲ್ವಾ? ಇದರಿಂದ ನಮಗೆ ಏನು ಪ್ರಯೋಜನ ಇದೆ ಅಂದರೆ, ಇವಾಗ ಶಾರ್ಟ್ ವಿಡಿಯೋದಲ್ಲಿ ಎಷ್ಟು ವ್ಯೂಸ್ ಬಂದರೂ ಕೂಡ ನಮ್ಮದು ಏನು ಅರ್ನಿಂಗ್ಸ್ ಜಾಸ್ತಿ ಆಗಲ್ಲ. ಹೌದು ಫ್ರೆಂಡ್ಸ್, ನಮ್ಮದು ಶಾರ್ಟ್ ವಿಡಿಯೋದಿಂದ ಜಾಸ್ತಿ ಅರ್ನಿಂಗ್ಸ್ ಆಗಲ್ಲ. ಲಾಂಗ್ ವಿಡಿಯೋದಲ್ಲಿ ಕಮ್ಮಿ ವ್ಯೂಸ್ ಇದ್ರೂ ಕೂಡ ನಮಗೆ ಲಾಂಗ್ ವಿಡಿಯೋದಲ್ಲಿ ಆಗುವಷ್ಟು ಅರ್ನಿಂಗ್ಸ್, ಓಕೆನಾ? ಫಸ್ಟ್ ನಿಮಗೆ ಒಂದು ವಿಷಯನ ಹೇಳಬೇಕು, ಏನಪ್ಪ ಅಂದರೆ ನಮಗೆ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಇರೋದ್ರಿಂದ ನಮಗೆ ಏನು ಸಿಗುತ್ತೆ? ಇವಾಗ ವ್ಯೂಸ್ ಬರೋದ್ರಿಂದ ನಮಗೆ ಅರ್ನಿಂಗ್ಸ್ ಆಗುತ್ತೆ, ಅದು ಬಂದ್ಬಿಟ್ಟು ತುಂಬ ಜನಕ್ಕೆ ಗೊತ್ತಿಲ್ಲ. ಇವಾಗ ಸಬ್ಸ್ಕ್ರೈಬರ್ ಜಾಸ್ತಿ ಇದ್ದಷ್ಟು ನಮಗೆ ಏನು ಅರ್ನಿಂಗ್ ಜಾಸ್ತಿ ಆಗ್ತಿರ್ಬೋದು ಅಂತ ಅಂದ್ಕೊಂಡಿರ್ತೀವಿ, ಆದರೆ ಇಲ್ಲ. ನಮಗೆ ಏನು ಸಬ್ಸ್ಕ್ರೈಬರ್ ಜಾಸ್ತಿ ಇರೋದ್ರಿಂದ ಯೂಟ್ಯೂಬ್ ಕಡೆಯಿಂದ ನಮಗೆ ಏನು ಸಿಗುತ್ತೆ ಅಂದರೆ ಬರೀ silver play button, golden play button ಆ ರೀತಿ ಅವಾರ್ಡ್ಸ್ ಸಿಗುತ್ತೆ ಅಷ್ಟೇ. ಬಿಟ್ಟರೆ ನಮಗೆ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬರ್ಸ್ ಇರೋದ್ರಿಂದ ನಮಗೆ ಏನು ಸಿಗಲ್ಲ, ಓಕೆನಾ? ಯೂಟ್ಯೂಬಿಂದ ಯಾವುದೇ ರೀತಿ ಅಮೌಂಟ್ ಏನು ನಮಗೆ ಕೊಡಲ್ಲ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಇರೋದ್ರಿಂದ, ಓಕೆನಾ? ಶಾರ್ಟ್ ವೀಡಿಯೋಸ್ನ ನಾವು ಮಾಡೋದ್ರಿಂದ ಏನಪ್ಪ ಅಂದರೆ ನಮಗೆ ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಾರೆ. ಇವಾಗ ನಮ್ಮದು ವೀಡಿಯೋದಲ್ಲಿ ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಿಲ್ಲ ಅನ್ನೋರು ಶಾರ್ಟ್ ವೀಡಿಯೋಸ್ನ ಹಾಕೋದ್ರಿಂದ ಸಬ್ಸ್ಕ್ರೈಬರ್ಸ್ ಗೇನ್ ಆಗ್ತಾರೆ. ಅದು ಬಿಟ್ಬಿಟ್ಟು ನಮಗೆ ಅರ್ನಿಂಗ್ ಜಾಸ್ತಿ ಲಾಂಗ್ ವೀಡಿಯೋದಷ್ಟು ಶಾರ್ಟ್ ವೀಡಿಯೋಸಲ್ಲಿ ಆಗಲ್ಲ, ಆಗುತ್ತೆ ಬಟ್ ಅಷ್ಟು ಅರ್ನಿಂಗ್ಸ್ ಆಗಲ್ಲ. ಈ ಲಾಂಗ್ ವಿಡಿಯೋದಲ್ಲಿ ಏನು ಅರ್ನಿಂಗ್ಸ್ ಇರುತ್ತೆ ನಮಗೆ ಅಷ್ಟು. ಏನಕ್ಕಪ್ಪ ಅಂದರೆ ಈಗ ನಾವಿವಾಗ ಯೂಟ್ಯೂಬನ್ನು ಆನ್ ಮಾಡ್ತೀವಲ್ವ, ಯೂಟ್ಯೂಬನ್ನು ಆನ್ ಮಾಡಿಬಿಟ್ಟು ನಾವೇನು ಶಾರ್ಟ್ ವೀಡಿಯೋಸ್ನ ನೋಡಬೇಕಾದ್ರೆ ಶಾರ್ಟ್ ವಿಡಿಯೋ ಒಂದು 5-10 ಶಾರ್ಟ್ ವೀಡಿಯೋಸ್ನ ನೋಡಾದ್ಮೇಲೆ ನಮಗೆ ಮಧ್ಯದಲ್ಲಿ ಒಂದು ಆ್ಯಡ್ ಕಾಣಿಸುತ್ತೆ ಅಲ್ವಾ? ಅದೇ ಲಾಂಗ್ ವೀಡಿಯೋಸ್ನ ನೀವು ಒಂದು ವೀಡಿಯೋನ ಯಾರ್ದಾದ್ರೂ ಒಬ್ಬರದು ಓಪನ್ ಮಾಡಿ ನೋಡಿ, ಒಂದು ವೀಡಿಯೋನ ನೀವು ನೋಡೋಕೆ ಸ್ಟಾರ್ಟ್ ಮಾಡಿದ್ರೆ ಫಸ್ಟ್ ವೀಡಿಯೋ ಹಾಕಿದ ತಕ್ಷಣ ಒಂದು ಆ್ಯಡ್ ಬರುತ್ತೆ, ಒಂದರಿಂದ ಎರಡು ಆ್ಯಡ್, ಅಂದರೆ ಒಂದ್ರ ಜೊತೆಗೆ ಇನ್ನೊಂದು ಆ್ಯಡ್, ಹಂಗೆ ಎರಡು ಆ್ಯಡ್ ಬರುತ್ತೆ. ಮತ್ತು ವೀಡಿಯೋ ನೋಡ್ತಾ ಇದ್ದಂಗೆ ಮಧ್ಯದಲ್ಲಿ ಮತ್ತೆ ಎರಡು ಆ್ಯಡ್ ಬರುತ್ತೆ.
ಮತ್ತು ಲಾಸ್ಟ್ ಇನ್ನು ವೀಡಿಯೋ ಎಂಡ್ ಆಗೋಕ್ಕಾಗ್ತಿದೆ ಅಂದಾಗ ಮತ್ತೆ ಎರಡು ಆ್ಯಡ್ ಬರುತ್ತೆ. ಇವಾಗ ನೀವೇ ನೋಡಿರ್ಬೋದು, ಯಾವುದಾದ್ರೂ ಒಂದು ನಾವು ರೆಸಿಪಿ ಆಗಿರ್ಬೋದು ಇಲ್ಲ ಒಂದು ವ್ಲಾಗ್ ಆಗಿರ್ಬೋದು ನೋಡ್ತಿರ್ಬೇಕಾದ್ರೆ ಒಂದು ವೀಡಿಯೋದಲ್ಲಿ ಕಮ್ಮಿ ಅಂದರೆ ಇವಾಗ 4ರಿಂದ 5 ಆ್ಯಡ್ಸ್ಗಳು ಬರ್ತಿದೆ ಯೂಟ್ಯೂಬಲ್ಲಿ, ಓಕೆನಾ. ಇದು ಯಾವಾಗಿಂದ ಈ ರೀತಿ ಆ್ಯಡ್ಸ್ಗಳು ಜಾಸ್ತಿ ಆಗೋಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಫ್ರೆಂಡ್ಸ್, ಮೇ 12, 2025ರಿಂದ ಇದು ಬಂದ್ಬಿಟ್ಟು ಸ್ಟಾರ್ಟ್ ಆಗಿದೆ. ಏನು ಯೂಟ್ಯೂಬಲ್ಲಿ ಆ್ಯಡ್ಸ್ಗಳು ಜಾಸ್ತಿ ಆಗ್ತಿದೆ. ಈ ಆ್ಯಡ್ಸ್ಗಳು ಜಾಸ್ತಿ ಆಗ್ತಿರೋದ್ರಿಂದ ಏನಾಗ್ತಿದೆ, ನಮಗೆ ಅರ್ನಿಂಗ್ಸ್ ಜಾಸ್ತಿ ಆಗ್ತಿದೆ, ಓಕೆನಾ. ಇವಾಗ ಎಲ್ಲರೂ ಅಂದ್ಕೊಂಡಿರ್ಬೋದು ನಮಗೆ ವ್ಯೂಸ್ ಜಾಸ್ತಿ ಬರ್ತಿರೋರ್ದು ಚಾನಲ್ಸ್ ಎಲ್ಲ ನೋಡಿಬಿಟ್ಟು ಅವರಿಗೆ ವ್ಯೂಸ್ ಜಾಸ್ತಿ ಇದೆ, ಅವ್ರ ಅರ್ನಿಂಗ್ ಜಾಸ್ತಿ ಆಗ್ತಿರ್ಬೋದು ಅಂತ. ಇನ್ನೊಂದು ನಿಜ ಏನಪ್ಪ ಅಂದರೆ ಫ್ರೆಂಡ್ಸ್, ವ್ಯೂಸ್ ಜೊತೆಗೆ ಅವ್ರ ವಿಡಿಯೋದಲ್ಲಿ ಆ್ಯಡ್ಸ್ ಏನು ಬರುತ್ತೆ ಅದ್ರ ಮುಖಾಂತರ ಅವರಿಗೆ ಏನಾಗುತ್ತೆ, ಅರ್ನಿಂಗ್ಸ್ ಆಗುತ್ತೆ. ಇವಾಗ ಅವರಿಗೆ ಒಂದು 10K views ಇದ್ದರೆ ಆ 10K ವ್ಯೂಸಲ್ಲಿ ಅವರಿಗೆ ಅವ್ರ ವೀಡಿಯೋ ಎಷ್ಟು ಲೆಂತ್ ಇದೆ ಅನ್ನೋದು ಮೇನ್ ಆಗಿರುತ್ತೆ. ಇವಾಗ ಒಂದು 10 ನಿಮಿಷದ ವೀಡಿಯೋ ಆಗಿದ್ದರೆ ಅದರಲ್ಲಿ ಒಂದು 5 ಆ್ಯಡ್ ಆದರೂ ಬಂದಿದ್ರೆ ಮಾತ್ರ ಅವರಿಗೆ ಆ ವಿಡಿಯೋದಿಂದ ಅರ್ನಿಂಗ್ಸ್ ಜಾಸ್ತಿ ಆಗುತ್ತೆ, ಓಕೆನಾ. ಅವರಿಗೆ ಡಾಲರ್ ಜಾಸ್ತಿ ಸಿಕ್ಕಿರುತ್ತೆ, ಓಕೆನಾ. ಈಗ ಅವ್ರದ್ದು ವಿಡಿಯೋ ವ್ಯೂಸ್ ಜಾಸ್ತಿ ಇದೆ, ಅದರಲ್ಲಿ ಯಾವುದೇ ರೀತಿ ಆ್ಯಡ್ಸ್ ಬಂದಿಲ್ಲ ಅಂದರೆ ಅವರಿಗೆ ಆ ವಿಡಿಯೋದಿಂದ ಏನು ಯೂಸ್ ಇಲ್ಲ. ಅವ್ರದ್ದು ಎಷ್ಟು ವ್ಯೂಸ್ ಬಂದ್ಬಿಟ್ಟು ಅವರಿಗೆ ಏನು ಪ್ರಯೋಜನನೇ ಇರಲ್ಲ. ಅದರಲ್ಲಿ ಒಂದು 4ರಿಂದ 5 ಆ್ಯಡ್ ಬಂದಿದ್ರೆ ಅವರಿಗೆ ಒಂದು ಒಳ್ಳೆ ಡಾಲರ್ ಸಿಕ್ಕಿರುತ್ತೆ, ಓಕೆನಾ. ಹೇಳೋದಾದ್ರೆ ನಾವಿವಾಗ ಒಂದು 10 ನಿಮಿಷದ ವಿಡಿಯೋ ಹಾಕಿದ್ರೆ ಅದರಲ್ಲಿ 10 ನಿಮಿಷದ ವಿಡಿಯೋದಲ್ಲಿ ಇವಾಗಿನ ಟೈಮಲ್ಲಿ 3ರಿಂದ 4 ಆ್ಯಡ್ ಬರ್ತಿದೆ. ಒಂದು 15 ನಿಮಿಷದ ವೀಡಿಯೋಸ್ನ ತಗೊಂಡ್ರೆ ನಾವು ಅದರಲ್ಲಿ ಒಂದು 5ರಿಂದ 6 ಆ್ಯಡ್ ಆದರೂ ಬರ್ತಿದೆ. ಸ್ಕಿಪ್ ಮಾಡೋ ಆ್ಯಡ್ ಆಗಿರ್ಬೋದು, ಇಲ್ಲ ಸ್ಕಿಪ್ ಮಾಡ್ದಲೇ ಇರುವಂಥ ಆ್ಯಡ್ಗಳು ಬರುತ್ತಲ್ಲ ಅದು ಕೂಡ ಅಷ್ಟೇ. ಮತ್ತು ಇನ್ನು ಕೆಲವರಿಗೆ ಡೌಟ್ ಇದೆ ಏನಪ್ಪ ಅಂದರೆ ನಮ್ಮದು ಮಾನಿಟೈಸೇಷನ್ನೇ ಆಗಿಲ್ಲ ಆ್ಯಡ್ ಬರ್ತಿದೆ ಅಂತ. ಅದು ಬಂದ್ಬಿಟ್ಟು ಅದರಲ್ಲಿ ಇರುವಂತಹ ರೆವೆನ್ಯೂ ಏನಿದೆ ಅದು ಯೂಟ್ಯೂಬಿಗೆ ಹೋಗ್ತಿರುತ್ತೆ. ನಮ್ಮದು ಮಾನಿಟೈಸೇಷನ್ ಆದಮೇಲೆ ಏನು ಆ್ಯಡ್ಸ್ ಬರುತ್ತೆ ಅದು ಬಂದ್ಬಿಟ್ಟು ನಮಗೆ ಡಾಲರ್ ಆಗಿ ಕೌಂಟ್ ಆಗ್ತಾ ಹೋಗುತ್ತೆ, ಓಕೆನಾ. ಮಾನಿಟೈಸೇಷನ್ಗೆ ಮುಂಚೆ ಬರೋ ಆ್ಯಡ್ಗಳು ನಮಗೆ ಕೌಂಟ್ ಆಗಲ್ಲ. ಮಾನಿಟೈಸೇಷನ್ಗೆ ನಾವೇನು 1000 ಸಬ್ಸ್ಕ್ರೈಬರ್ಸ್ 4000 ವಾಚ್ ಅವರ್ ಕಂಪ್ಲೀಟ್ ಆದಮೇಲೆ ನಾವೇನು ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ತೀವಿ, ಅದಾದಮೇಲೆ ನಮಗೆ ಏನು ನಮ್ಮದು ವೀಡಿಯೋಸ್ಗೆ ಆ್ಯಡ್ಸ್ಗಳು ರನ್ ಆಗುತ್ತೆ, ಆ ಆ್ಯಡ್ಸ್ಗಳಿಂದ ನಮಗೆ ಡಾಲರ್ಸ್ ಕೌಂಟ್ ಆಗ್ತಾ ಹೋಗೋದು, ಓಕೆನಾ. ಇದಕ್ಕೆ ನೀವು ಮಾಡಬೇಕಾಗಿರೋದಿಷ್ಟೇ, ನಿಮ್ಮದು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದ ತಕ್ಷಣ ನೀವೇನು ಮಾಡೋದು, ವೀಡಿಯೋಸ್ನ ಮಾಡೋದನ್ನ ನಿಲ್ಲಿಸೋದು, ಮಧ್ಯ ಮಧ್ಯೆ ಒಂದೊಂದು ವೀಡಿಯೋನ ಹಾಕೋದು, ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದ್ದೀವಿ ಏನೋ ಸಾಧಿಸ್ಬಿಟ್ಟಿದ್ದೀವಿ ಇನ್ನು ಅರ್ನಿಂಗ್ಸ್ ಆಗುತ್ತೆ ಅಂತ ಸುಮ್ಮನೆ ಇರೋದು ಅಲ್ಲ, ಓಕೆನಾ. ಮಾನಿಟೈಸೇಷನ್ಗೆ ಅಪ್ಲೈ ಮಾಡಾದ್ಮೇಲೆ ನೀವು ಡೈಲಿ ರೆಗ್ಯುಲರ್ ವೀಡಿಯೋಸ್ನ ಅಪ್ಲೋಡ್ ಮಾಡಿ, ಏನು ಶಾರ್ಟ್ಸ್ ಅಲ್ಲ ಲಾಂಗ್ ವೀಡಿಯೋಸ್ನ ಅಪ್ಲೋಡ್ ಮಾಡಿ. ಶಾರ್ಟ್ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರೆ ನಿಮಗೆ ಏನೂ ಸಿಗಲ್ಲ, ಓಕೆನಾ. ಲಾಂಗ್ ವೀಡಿಯೋಸ್ನ ಡೈಲಿ ಅಪ್ಲೋಡಿಂದ ನಿಮಗೆ ಏನಾಗುತ್ತೆ, ನಿಮ್ಮದು ಡಾಲರ್ಸ್ಗಳು ಜಾಸ್ತಿ ಕೌಂಟ್ ಆಗ್ತಾ ಹೋಗುತ್ತೆ, ಓಕೆನಾ ಫ್ರೆಂಡ್ಸ್. ಮತ್ತೆ ಬಂದುಬಿಟ್ಟು ಶಾರ್ಟ್ ವೀಡಿಯೋದಲ್ಲಿ ನಮಗೆ ಈ ಲಾಂಗ್ ವೀಡಿಯೋದಷ್ಟು ನಮಗೆ ಏನು ಅರ್ನಿಂಗ್ಸ್ ಆಗಲ್ಲ. ಇದರಲ್ಲಿ ಆಗುತ್ತೆ ಒಂದು 10 ಶಾರ್ಟ್ ವೀಡಿಯೋಸ್ನ ನೀವು ಹಾಕಿದರೆ 10 ಶಾರ್ಟ್ ವೀಡಿಯೋದಲ್ಲಿ $1 ಕಂಪ್ಲೀಟ್ ಆಗುತ್ತೆ ನಿಮಗೆ ಅಷ್ಟೇ, ಜಾಸ್ತಿ ಚೆನ್ನಾಗಿ ವ್ಯೂಸ್ ಎಲ್ಲ ಬಂದಿದ್ರೆ. ಏನಕ್ಕಪ್ಪ ಅಂದರೆ ನಮ್ಮದೊಂದು 5-6 ವೀಡಿಯೋಸ್ನ ನಾವು ನೋಡ್ತಿರ್ಬೇಕಾದ್ರೆ ಮಧ್ಯದಲ್ಲಿ ಒಂದು ಆ್ಯಡ್ ಬರ್ತಿರೋದು ಏನು ಶಾರ್ಟ್ ವೀಡಿಯೋದಲ್ಲಿ. ಆದರೆ ಈ ಲಾಂಗ್ ವೀಡಿಯೋದಲ್ಲಿ ಹಂಗಲ್ಲ, ಒಂದು ವೀಡಿಯೋಗೆ 4ರಿಂದ 5 ಆ್ಯಡ್ ಬರ್ತಿದೆ ಒಂದು ಲಾಂಗ್ ವೀಡಿಯೋಗೆ. ಮಿನಿಮಮ್ ನಿಮ್ಮದು 7ರಿಂದ 10 ನಿಮಿಷದ್ದು ವೀಡಿಯೋ ಆಗಿದ್ರೆ, ಓಕೆನಾ. ಇದರಲ್ಲಿ ನಿಮಗೆ ಗೊತ್ತಾಗಿರ್ಬೋದು ಲಾಂಗ್ ವೀಡಿಯೋಸಿಂದ ನಮಗೆ ಏನು ಯೂಸ್ ಇದೆ, ಶಾರ್ಟ್ ವೀಡಿಯೋಸಿಂದ ಏನು ಯೂಸ್ ಇದೆ ಅಂತ. ಮತ್ತು ಲಾಂಗ್ ವೀಡಿಯೋಸಲ್ಲಿ ನಾವು ಎಷ್ಟು ನಾವು ಲಾಂಗ್ ವಿಡಿಯೋ, ಇವಾಗ ನಮ್ದು ಏನು ಯೂಟ್ಯೂಬ್ ವಿಡಿಯೋದಲ್ಲಿ ಲಾಂಗ್ ವಿಡಿಯೋ ಎಷ್ಟು ನಾವು ಮಾಡಿರ್ತೀವಿ, ಅದರಲ್ಲಿ ಎಷ್ಟು ವ್ಯೂಸ್ ಬಂದಿರುತ್ತೆ ಅಷ್ಟೇ ನಮ್ಮದು ಏನಾಗಿರುತ್ತೆ ಡಾಲರ್ಸ್ಗಳು ಕೌಂಟ್ ಆಗುತ್ತೆ, ಓಕೆನಾ. ಇದರಿಂದ ನಿಮಗೆ ಅರ್ಥ ಆಗಿರ್ಬೋದು, ಓಕೆನಾ. ಲಾಂಗ್ ವಿಡಿಯೋದಿಂದನೇ ಬೇಗ ಡಾಲರ್ ಕಂಪ್ಲೀಟ್ ಆಗುತ್ತಾ ಇಲ್ಲ ಶಾರ್ಟ್ ವಿಡಿಯೋಸಿಂದ ಅಂತ, ಓಕೆನಾ ಫ್ರೆಂಡ್ಸ್. ನಿಮಗೊಂದು ಡೌಟ್ ಬಂದಿರ್ಬೋದು, ಹಾಗಿದ್ರೆ ನಮಗೆ ಎಷ್ಟು ವ್ಯೂಸ್ ಬರಬೇಕು ಲಾಂಗ್ ವಿಡಿಯೋಗೆ, ಎಷ್ಟು ವ್ಯೂಸ್ ಬರೋದ್ರಿಂದ ಎಷ್ಟು ಡಾಲರ್ ಸಿಗುತ್ತೆ ನಮಗೆ ಅಂತ, ಓಕೆನಾ. ಇವಾಗ ನಿಮಗೆ ಫಾರ್ ಎಕ್ಸಾಂಪಲ್ಗೆ ಹೇಳ್ತಾ ಇದ್ದೀನಿ, ನಿಮ್ಮದು ಒಂದು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದ್ದೀರಾ, ಅಪ್ಲೈ ಮಾಡಾದಮೇಲೆ ನಿಮ್ಮದು ಒಂದು ಯಾವುದಾದ್ರೂ ವೀಡಿಯೋಸ್ಗಳಿಗೆ 1K views ಬಂದಿದೆ ಅಂದ್ಕೊಳ್ಳಿ. 1K views ಬಂದಿದ್ರೆ ಆ 1K views ಬಂದಿರೋ ವಿಡಿಯೋ ಬಂದುಬಿಟ್ಟು ನಿಮ್ಮದು 7ರಿಂದ 10 ನಿಮಿಷಕ್ಕೂ ಜಾಸ್ತಿ ಇರಬೇಕು. ಇವಾಗ ಒಂದು 7, 8, 9, 10 ಹಿಂಗೆ 10 ನಿಮಿಷದ ವೀಡಿಯೋ ಆಗಿರಬೇಕು, 1K views ಬಂದಿರಬೇಕು ಅಂದ್ಕೊಳ್ಳಿ. ಅದರಲ್ಲೊಂದು 3ರಿಂದ 4 ಆ್ಯಡ್ಸ್ ರನ್ ಆಗಿದ್ದರೆ ನಿಮಗೆ ಅದರಿಂದ $1 ಕೌಂಟ್ ಆಗಿರುತ್ತೆ, ಓಕೆನಾ. 3ರಿಂದ 4 ಆ್ಯಡ್ಸ್ ರನ್ ಆಗೋದ್ರಿಂದ ಫಾರ್ ಎಕ್ಸಾಂಪಲ್ಗೆ ಹೇಳ್ತಾ ಇದ್ದೀನಿ, $1 ಕೌಂಟ್ ಆಗಿರುತ್ತೆ. ಇದರಿಂದ ನಿಮಗೆ $1 ಕೌಂಟ್ ಆಗಿರುತ್ತೆ. ಇದು ಬಂದ್ಬಿಟ್ಟು ನಿಮ್ಮದು ಆ್ಯಡ್ಸ್ ಮೇಲೆ ನಿಮಗೆ ಏನಾಗಿರುತ್ತೆ, ಆ್ಯಡ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಮತ್ತು ವ್ಯೂಸ್ ಎಷ್ಟು ಬಂದಿರುತ್ತೆ ಅದ್ರ ಮುಖಾಂತರ ನಿಮಗೆ ಅಷ್ಟು ಆ್ಯಡ್ಸ್ ರನ್ ಆಗಿದ್ರೆ ಮಾತ್ರ ನಿಮಗೆ ಡಾಲರ್ಸ್ಗಳು ಜಾಸ್ತಿ ಸಿಗ್ತಾ ಹೋಗೋದು, ಓಕೆನಾ. ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ ವ್ಯೂಸ್ ಮ್ಯಾಟರ್ ಆಗಲ್ಲ, ಓಕೆನಾ. ಇದೇ 500 ವ್ಯೂಸ್ ಬಂದಿರುತ್ತೆ ಇಲ್ಲ 800 ವ್ಯೂಸ್ ಬಂದಿರುತ್ತೆ, ಅವರಿಗೂ ಕೂಡ ಇದೇ ರೀತಿ 3ರಿಂದ 4 ಆ್ಯಡ್ ರನ್ ಆಗಿದ್ರೆ ಅವರಿಗೆ ಕೂಡ $1 ಕೌಂಟ್ ಆಗಿರುತ್ತೆ. ಇದರಲ್ಲಿ ವ್ಯೂಸ್ ಇಂಪಾರ್ಟೆಂಟ್ ಅಲ್ಲ, ನಮಗೆ ಏನು ಆ್ಯಡ್ಸ್ ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕೆ ನೀವು ಏನು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಾದಮೇಲೆ ನೀವೇನು ಮಾಡಿ, ಲಾಂಗ್ ವೀಡಿಯೋಸ್ನ ಜಾಸ್ತಿ ಮಾಡಿ. ಲಾಂಗ್ ವೀಡಿಯೋಸ್ನ ಜಾಸ್ತಿ ಮಾಡೋದ್ರಿಂದ ನಿಮಗೇನಾಗುತ್ತೆ, ವ್ಯೂಸ್ ಕೂಡ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ, ಡಾಲರ್ಸ್ಗಳು ಕೂಡ ಬೇಗನೆ ಕಂಪ್ಲೀಟ್ ಆಗ್ತಾ ಹೋಗುತ್ತೆ, ಓಕೆನಾ. ಮತ್ತೆ ಬಂದ್ಬಿಟ್ಟು ಮೊದಲು ಯಾವ ರೀತಿ ಇತ್ತು ಅಂದರೆ, ಮೊದಲು ಬಂದ್ಬಿಟ್ಟು 5000 ವ್ಯೂಸ್ಗೆ $1 ಕೌಂಟ್ ಆಗ್ತಿತ್ತು. ಏನಕ್ಕಂದರೆ 5000 ವ್ಯೂಸ್ ಬಂದಿದ್ರೆ ಅದರಲ್ಲಿ 2ರಿಂದ 3 ಆ್ಯಡ್ಸ್ಗಳು ರನ್ ಆಗ್ತಿತ್ತು. ಇವಾಗ May 12 ಇಂದ ಒಂದು ಅಪ್ಡೇಟ್ ಬಂದಿದೆ ಅಲ್ವಾ, ಈ ಅಪ್ಡೇಟಿಂದ ಏನಾಗಿದೆ ಅಂದರೆ ನಮಗೆ ಆ್ಯಡ್ಸ್ಗಳು ಜಾಸ್ತಿ ಸಿಗ್ತಿದೆ, ಓಕೆನಾ. ಲಾಂಗ್ ವೀಡಿಯೋಸಲ್ಲಿ ಆ್ಯಡ್ಸ್ಗಳು ಜಾಸ್ತಿ ಸಿಗ್ತಿದೆ. ಮತ್ತು ಇನ್ನು ಮುಂದೆ ಹೇಳೋಕ್ಕಾಗಲ್ಲ, ಶಾರ್ಟ್ ವೀಡಿಯೋಸಲ್ಲಿ ಇವಾಗ ಏನು 3 ನಿಮಿಷದ ವೀಡಿಯೋಸ್ಗಳು ಬಂದಿದೆ, 3 ನಿಮಿಷದ ವೀಡಿಯೋದಲ್ಲೂ ಯಾವುದಾದ್ರೂ ಆ್ಯಡ್ಸ್ಗಳು ರನ್ ಮಾಡ್ಬೋದು. ಆ ರೀತಿ ಮಾಡಿದ್ರೆ ಯೂಟ್ಯೂಬ್ ಶಾರ್ಟ್ಸಲ್ಲೂ ಕೂಡ ಅರ್ನಿಂಗ್ಸ್ ಚೆನ್ನಾಗೇ ಆಗುತ್ತೆ, ಓಕೆನಾ. ಇವಾಗ ಹೇಳ್ಬೇಕಂದ್ರೆ ಯೂಟ್ಯೂಬಲ್ಲಿ ಅರ್ನಿಂಗ್ಸ್ ಜಾಸ್ತಿ ಆಗಬೇಕು, ನಮಗೆ ಡಾಲರ್ಸ್ ಜಲ್ದಿ ಕಂಪ್ಲೀಟ್ ಆಗಬೇಕು ಅಂದರೆ ನಾವು ಲಾಂಗ್ ವೀಡಿಯೋಸ್ನ ಜಾಸ್ತಿ ಮಾಡಿದ್ರೇ ನಮಗೆ ಒಂದು ಮಟ್ಟಿಗೆ ಅರ್ನಿಂಗ್ಸ್ ಆಗೋದು, ಓಕೆನಾ. ಇಲ್ಲ ಶಾರ್ಟ್ಸನ್ನೇ ನಾವು ಮಾಡ್ತಾ ಹೋದರೆ ಏನು ಪ್ರಯೋಜನ ಆಗಲ್ಲ. ನೀವು ಎರಡನ್ನೂ ಬ್ಯಾಲೆನ್ಸ್ ಮಾಡಿ. ಇವಾಗ ನಿಮಗೆ ಸಬ್ಸ್ಕ್ರೈಬರ್ಸು ಬೇಕು, ಇದು ಅರ್ನಿಂಗ್ಸು ಬೇಕು ಅನ್ನೋದಾದರೆ ನೀವು ಶಾರ್ಟ್ ವೀಡಿಯೋಸ್ನೂ ಹಾಕ್ಬೋದು, ಲಾಂಗ್ ವೀಡಿಯೋಸ್ನೂ ಹಾಕ್ಬೋದು. ಎರಡನ್ನೂ ನೀವು ಬ್ಯಾಲೆನ್ಸ್ ಮಾಡಿ ಹಾಕೋದ್ರಿಂದ ಸಬ್ಸ್ಕ್ರೈಬರ್ಸ್ ಕೂಡ ಇನ್ಕ್ರೀಸ್ ಆಗ್ತಾರೆ ನಮಗೆ, ಮತ್ತು ಲಾಂಗ್ ವೀಡಿಯೋಸಲ್ಲಿ ಏನಿರುತ್ತೆ ಡಾಲರ್ಸ್ಗಳು ಕೂಡ ಕೌಂಟ್ ಆಗ್ತಾ ಹೋಗುತ್ತೆ, ಓಕೆನಾ. ಮತ್ತು ಹೇಳೋದಾದರೆ ಶಾರ್ಟ್ ವೀಡಿಯೋಸಲ್ಲಿ ಏನಿದೆ, ನಮ್ಮದು ಶಾರ್ಟ್ ವೀಡಿಯೋಸ್ಗೆ ಬೇಗನೆ ಆಡಿಯನ್ಸ್ ಏನಾಗ್ತಾರೆ, ಆಡಿಯನ್ಸ್ ಬೇಗನೆ ಅಡಿಕ್ಟ್ ಆಗಿಬಿಡ್ತಾರೆ ಶಾರ್ಟ್ ವೀಡಿಯೋಸ್ಗೆ, ಓಕೆನಾ. ಅದನ್ನು ನೋಡೋಕ್ಕೆ ಎಲ್ಲರೂ ಜಾಸ್ತಿ ಇಷ್ಟಪಡೋದು. ಬಟ್ ಅದರಲ್ಲಿ ನಮಗೆ ಸಬ್ಸ್ಕ್ರೈಬರ್ಸ್ ಇನ್ಕ್ರೀಸ್ ಆಗ್ತಾರೆ, ಮತ್ತು ಸ್ವಲ್ಪ ಡೌನ್ ಇರುತ್ತೆ ಅದರಲ್ಲಿ ಇರುವಂಥ ನಮಗೆ ಅರ್ನಿಂಗ್ ಸ್ವಲ್ಪ ಕಮ್ಮಿ ಇದೆ. ಅಂದರೆ ಒಂದು ಮಿಲಿಯನ್, 2 ಮಿಲಿಯನ್ ಆ ರೀತಿ ಮಿಲಿಯನ್ ಗಟ್ಟಲೆ ವ್ಯೂಸ್ ಬರ್ತಿದ್ರೆ ಮಾತ್ರ ನಾವು ಅದರ ಶಾರ್ಟ್ಸಿಂದನೂ ತುಂಬ ಚೆನ್ನಾಗಿ ಅರ್ನಿಂಗ್ಸ್ ಮಾಡೋಕ್ಕಾಗೋದು, ಓಕೆನಾ? ನೀವೇನಾದರೂ ಬರೀ ಶಾರ್ಟ್ ವೀಡಿಯೋಸ್ನೇ ಮಾಡ್ತಾ ಇದ್ದರೆ ಲಾಂಗ್ ವೀಡಿಯೋಸ್ನೂ ನೀವು ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಇದರಿಂದ ಶಾರ್ಟ್ ವೀಡಿಯೋಗೆ ಮತ್ತು ಲಾಂಗ್ ವೀಡಿಯೋಸ್ಗೆ ಕಂಪೇರ್ ಮಾಡಿದ್ರೆ ಲಾಂಗ್ ವೀಡಿಯೋಸಲ್ಲಿ ಸ್ವಲ್ಪ ಜಾಸ್ತಿ ಅರ್ನಿಂಗ್ಸ್ ಆಗೋ ಚಾನ್ಸ್ ಇರೋದು, ಓಕೆನಾ? ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ, ಯೂಸ್ಫುಲ್ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈ ಶಾರ್ಟ್ ವೀಡಿಯೋ ಮತ್ತು ಲಾಂಗ್ ವೀಡಿಯೋದ ರಿಲೇಟೆಡ್ ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ. Thank you for watching.